ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ನಾಳೆ independence day ಇದೆ. ಎಲ್ಲರೂ ಬಹಳ ಜೋಶಾಗಿ ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ತಾವೆಲ್ಲ ತುಂಬ ಎಂಥೋಸಿಯಾಸ್ಟಿಕ್ ಆಗಿದ್ದೀರಾ. ಈ ನಮ್ಮ ಭಾರತ ದೇಶದ ಒಂದು ಸ್ವಾತಂತ್ರ್ಯ ಅಂತ ಹೇಳಿದರೆ ಅದು ಒಂದು ಮೈ ರೋಮಾಂಚನಗೊಳ್ಳುವಂತಹ ಒಂದು ಸಂದರ್ಭ. ಯಾಕಂದರೆ ನಾವು ಭಾರತೀಯರು ಭಾರತದ ದಾಸ್ಯದಿಂದ, ಸಂಕೋಲೆಗಳಿಂದ, ಬಂಧನಗಳಿಂದ ಮುಕ್ತವಾದಂತಹ ದಿವಸ ಅದು. ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಆಗಸ್ಟ್ ಹದಿನೈದರಂದು ನಾವು ಅದನ್ನು independence day ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಇಂಡಿಪೆಂಡೆನ್ಸ್ ಡೇಗೋಸ್ಕರ ಮಾತಾಡಲಿಕ್ಕೆ ವಿಷಯಗಳು ಸಾಕಷ್ಟಿದೆ. ಆದರೆ ನಾವುಗಳು ಏನು ಮಾಡಬಹುದು ಈ ಒಂದು ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ? ನಾವು ಏನನ್ನ ತಿಳ್ಕೊಬೇಕಾಗತ್ತೆ, ಏನನ್ನ ಮಾಡ್ಬೋದಾಗಿದೆ, ಒಂದು ಸಣ್ಣ ಒಂದು ಪ್ರಯತ್ನಗಳನ್ನು ನಾವು ಏನು ಮಾಡ್ಬೋದು ಅನ್ನೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಈ ಸ್ವಾತಂತ್ರ್ಯ ಸ ಈ ಒಂದು ಸಂದರ್ಭದಲ್ಲಿ, ದಿನಾಚರಣೆ ಈ ಸಂದರ್ಭದಲ್ಲಿ ಈ ನಮ್ಮ ಅಶೋಕ ಚಕ್ರ ಇದೆಯಲ್ಲ, ಈ ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿದೆ. ಈ ಇಪ್ಪತ್ನಾಲ್ಕು ಕಡ್ಡಿಗಳೇನಿದೆ, ಇದರ ಅರ್ಥ ಏನು, ಇದನ್ನು ಯಾಕೆ ಜೋಡಿಸಿದ್ರು ಅಂತ ನಾವು ನೋಡೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅಶೋಕ ಚಕ್ರ ಇಪ್ಪತ್ನಾಲ್ಕು ಕಡ್ಡಿಗಳ ಅರ್ಥವನ್ನ ವಿಶಾಲ ದೃಷ್ಟಿಕೋನದಲ್ಲಿ ಧಾರ್ಮಿಕವಾಗಿ, ಐತಿಹಾಸಿಕವಾಗಿ, ವೈಜ್ಞಾನಿಕವಾಗಿ ಮತ್ತು ಮಾನವೀಯ ಮೌಲ್ಯಗಳ ಜೋಡಣೆ ಈ ಒಂದು ಇಪ್ಪತ್ನಾಲ್ಕು ಕಡ್ಡಿಗಳಲ್ಲಿ ಇದೆ ಅನ್ನೋಂಥದ್ದನ್ನು ತಿಳ್ಕೋಬೇಕು. ಅಶೋಕ ಚಕ್ರದ ಹಿನ್ನೆಲೆ ಏನು, ಇತಿಹಾಸ ಮತ್ತು ಇದರ ಹಿನ್ನೆಲೆ ಏನಿದೆ ಅಂತ ನಾವು ನೋಡೋದಾದ್ರೆ, ನಾವು ಇದನ್ನು ಭಾರತದ ಧ್ವಜದ ಮಧ್ಯದಲ್ಲಿ ನೋಡ್ತೀವಿ. ಇದು ಸಾರನಾಥದ ಅಶೋಕ ಸ್ತಂಭದಿಂದ ಸ್ತಂಭದ ಚಕ್ರದಿಂದ ಪ್ರೇರಿತವಾಗಿದೆ. ಮೂಲದಲ್ಲಿ ಇದನ್ನು ಧರ್ಮಚಕ್ರ ಎಂದು ಕರೆಯುತ್ತಾರೆ. ಚಕ್ರದಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿವೆ. ಅವು ಬೌದ್ಧ ಧರ್ಮದ ಅವಲಂಬಿತ ಉತ್ಪತ್ತಿ ತತ್ವವನ್ನು ಪ್ರತಿನಿಧಿಸುತ್ತವೆ. ಏನಪ್ಪ ಇದು ಅವಲಂಬಿತ ಉತ್ಪತ್ತಿ ತತ್ವ ಅಂತ ಹೇಳಿದ್ರೆ ಏನು ಅಂತ ನಾವು ನೋಡೋದಾದ್ರೆ, ಬಹುಮಟ್ಟಿನ ಸಂಕೇತ ಏನು? ಅಶೋಕ ಚಕ್ರ ಕೇವಲ ಬೌದ್ಧ ತತ್ವವನ್ನಲ್ ಅಷ್ಟೇ ಅಲ್ಲ, ಭಾರತದ ಸಂಸ್ಕೃತಿ, ವಿಜ್ಞಾನ ಮತ್ತು ರಾಷ್ಟ್ರೀಯ ಮೌಲ್ಯಗಳನ್ನು ಕೂಡ ಆ ಒಂದು ಚಕ್ರ ಒಳಗೊಂಡಿದೆ ಅಂತ. ನಾವು ಅದನ್ನ ಏನ್ ಮಾಡ್ತೀವಿ, ಧರ್ಮಚಕ್ರ ಅಂತಲೂ ಕರಿತೀವಿ, ಸಂಸಾರದ ಚಕ್ರ, ರಾಷ್ಟ್ರ ಚಕ್ರ, ವೈಜ್ಞಾನಿಕ ಚಕ್ರ ಅಂತ. ಧರ್ಮಚಕ್ರ ಅಂದ್ರೇನು? ಬೌದ್ಧ ಧರ್ಮದಲ್ಲಿ ಸತ್ಯ, ಧರ್ಮ ಮತ್ತು ಮುಕ್ತಿಯ ಕಡೆಗೆ ಚಲನೆ ಮಾಡ್ತಕ್ಕಂತಹದ್ದು. ಸಂಸಾರದ ಚಕ್ರ ಅಂದ್ರೆ ಜೀವನದ ಹುಟ್ಟು ಮತ್ತು ಮರಣದ ಚಕ್ರ. ರಾಷ್ಟ್ರ ಚಕ್ರ ಅಂದ್ರೆ ದೇಶದ ಪ್ರಗತಿ, ಚಲನೆ ಮತ್ತು ಕಾಲದ ನಿರಂತರತೆಯನ್ನ ಸಿಂಬಾಲಿಕ್ ಆಗಿ ರೆಪ್ರೆಸೆಂಟ್ ಮಾಡುವಂಥದ್ದು. ವೈಜ್ಞಾನಿಕವಾಗಿ ಅಂದ್ರೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದೆ, ಆ ಗಂಟೆ ಚಕ್ರವನ್ನ ಭೂಮಿ ತನ್ನ ಅಕ್ಷದ ಮೇಲೆ ತಿರುಗ್ತಕ್ಕಂತಹದ್ದನ್ನ ವೈಜ್ಞಾನಿಕವಾಗಿ ಕೂಡ ನಾವು ಇದನ್ನ ಸಿಂಬಾಲಿಕ್ ಆಗಿ ರೆಪ್ರೆಸೆಂಟ್ ಮಾಡಿರೋದನ್ನ ನೋಡಬಹುದು. ಇಪ್ಪತ್ನಾಲ್ಕು ಕಡ್ಡಿಗಳು ನಾಲ್ಕು ಮಟ್ಟದಲ್ಲಿ ಏನಪ್ಪಾ?
ಈ ಬೌದ್ಧ ತತ್ವದಲ್ಲಿ ಏನು ಹೇಳ್ತಾರೆ ಅಂದರೆ ಹನ್ನೆರಡು ಕಾರಣಗಳು ಮತ್ತು ಹನ್ನೆರಡು ನಿವೃತ್ತಿಗಳು. ಈ ಹನ್ನೆರಡು ಕಾರಣಗಳೇನು ನೋಡೋಣ. ಮೊದಲು ಹನ್ನೆರಡು ಕಾರಣಗಳು ದುಃಖದ ಹುಟ್ಟಿನ ಹಂತಗಳು. ಅಂದರೆ ದುಃಖ ಯಾಕೆ ಹುಟ್ಟುತ್ತೆ ಅಂತ ತಿಳ್ಕೊಳ್ತಕ್ಕಂಥದ್ದು ಮೊದಲ ಹನ್ನೆರಡು ಹಂತಗಳು. ಮುಂದಿನ ಹನ್ನೆರಡು ಹಂತಗಳು ದುಃಖ ನಿವಾರಣೆ, ಅಂದರೆ ದುಃಖ ನಿವೃತ್ತಿಯ ಹಂತಗಳು. ಓಕೆ, ಇದರಲ್ಲಿ ಏನು ರಾಷ್ಟ್ರೀಯ ಸಂದೇಶ ಆವಾಗಲೇ ಹೇಳಿದೆ ನಾನು, ಇಪ್ಪತ್ನಾಲ್ಕು ಗಂಟೆ ಧರ್ಮ ಶಿಸ್ತಿನ ಧ್ಯೇಯ, ವೈಜ್ಞಾನಿಕ ಅರ್ಥ ಆವಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮೌಲ್ಯಗಳು ಗೊತ್ತಿದೆ ನಮಗೆ, ಮಾನವೀಯತೆ, ಕರುಣೆ, ಸಮಾನತೆ, ಪ್ರಾಮಾಣಿಕತೆ, ಧೈರ್ಯ, ತ್ಯಾಗ. ಓಕೆ, ಈ ಕಡ್ಡಿಗಳ ಒಂದು ಧರ್ಮ ಪಾಠ ಏನಿದೆ, ಜೀವನ ಶೈಲಿಯ ರೂಪಾಂತರ ನಾವು ನೋಡೋದು ಹೇಗೆಂದ್ರೆ, ಮೊದಲ ಹನ್ನೆರಡು ಕಡ್ಡಿಗಳು ನಾನು ಹೇಗೆ ತಪ್ಪಾಗಿ ಬದುಕುತ್ತಿದ್ದೇನೆ ಅಂದ್ರೆ ಅರಿವನ್ನ ಮೂಡಿಸ್ಕೊಳ್ಳೋದು, ಅರಿವಿನ ಹಂತ ಅದು. ನಾನು ಹೇಗೆ ಸರಿಯಾಗಿ ಬದುಕಬಹುದು ಅನ್ನುವಂಥದ್ದು ಪರಿವರ್ತನೆಯ ಹಂತ. ಉದಾಹರಣೆ ಹೇಳೋದಾದ್ರೆ ಅಜ್ಞಾನ. ಅಜ್ಞಾನ ಹೆಂಗ್ ಬರುತ್ತೆ? ಸತ್ಯವನ್ನು ತಿಳಿಯುವ ಕಲಿಕೆ. ಸಂಸ್ಕಾರ, ಕೆಟ್ಟ ಅಭ್ಯಾಸಗಳನ್ನು ಬದಲಾಯಿಸೋದು ಸಂಸ್ಕಾರ. ವಿಜ್ಞಾನ, ಜ್ಞಾನವನ್ನು ವಿಸ್ತರಿಸೋದು ವಿಜ್ಞಾನ. ದುಃಖ ನಿವೃತ್ತಿ ಅಂದ್ರೆ ದುಃಖದಿಂದ ನಿವಾರಣೆ ಆಗೋದು, ಆಂತರಿಕ ಶಾಂತಿ. ಓಕೆ, ಮೊದಲ ಹನ್ನೆರಡು ಕಡ್ಡಿಗಳು ಸಂಸಾರದಲ್ಲಿ ಹೇಗೆ ಹುಟ್ಟುತ್ತವೆ, ಸಂಸಾರದ ಚಕ್ರ ಹುಟ್ಟುಕ್ರಮ ಹೇಗೆ ಅಂತ ನಾವು ನೋಡೋದಾದ್ರೆ ಆಳವಾದಂಥ ಒಂದು ಎಕ್ಸ್ಪ್ಲನೇಷನ್ ನಾವು ತಿಳ್ಕೊಬೇಕು ಅಂದ್ರೆ, ಮೊದಲನೇದು ಈ ಹನ್ನೆರಡರಲ್ಲಿ ಅಜ್ಞಾನ. ಅಜ್ಞಾನ ಅಂದ್ರೆ ನಿಜ ಮತ್ತು ಸುಳ್ಳಿನ ವ್ಯತ್ಯಾಸವನ್ನ ತಿಳಿಯದಿರುವುದು. ಬಹಳ ಜನಕ್ಕೆ ಗೊತ್ತಾಗಲ್ಲ ಇದು, ನಿಜ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗಲ್ಲ. ಜೀವನದ ಬಹಳ ದೊಡ್ಡ ಸಮಸ್ಯೆ ಏನು ಅಂದ್ರೆ ತಪ್ಪಾದ ನಂಬಿಕೆ. ತಪ್ಪಾದ ನಂಬಿಕೆ ಇದನ್ನ ನಾವೇನಂತ ಕರಿತೀವಿ? ಅಜ್ಞಾನ ಅಂತ ಕರಿತೀವಿ. ಸಂಸ್ಕಾರ ಅಂದ್ರೇನು? ಹಳೆಯ ಅಭ್ಯಾಸಗಳು, ಕರ್ಮ, ಮನೋವೈಖರಿಗಳು, ಅಂದ್ರೆ ನಮ್ಮ ಸ್ವಭಾವವನ್ನು ನಿರ್ಧರಿಸ್ತಕ್ಕಂತಹ ಹಳೆಯ ಸ್ವಭಾವಗಳನ್ನ ಆ ನಾವು ಬದಲಾಯಿಸ್ಕೊಳ್ಳದೆ ಹೋದ್ರೆ ನಾವು ಅಲ್ಲಿ ತೊಂದರೆಯನ್ನು ಅನುಭವಿಸ್ತೀವಿ. ವಿಜ್ಞಾನ, ವಿಜ್ಞಾನದಲ್ಲಿ ಏನು? ಅರಿವು, ಚಿಂತನೆ, ತಿಳುವಳಿಕೆ ಇಲ್ಲದೆ ಇರೋದು. ಅಂದ್ರೆ ಅಜ್ಞಾನ ಇದ್ದರೆ ತಪ್ಪು ದಿಕ್ಕು, ಜ್ಞಾನ ಇದ್ದರೆ ಸರಿಯಾದ ದಿಕ್ಕು. ನಾಮರೂಪ ನಾಲ್ಕನೇದು ಏನು? ಮನಸ್ಸು ಮತ್ತು ದೇಹದ ಅಸ್ತಿತ್ವ. ಅಂದ್ರೆ ಭೌತಿಕ ಮತ್ತು ಮಾನಸಿಕ ಸ್ಥಿತಿಗತಿಗಳು ನಮ್ಮ ಹೇಗಿದ್ದಾವೆ, ಅದ್ರ ಮೇಲೆ ನಾವು ದುಃಖ ಪೀಡಿತರಾಗ್ತೀವಿ. ಷಡಾಯತನ ಅಂದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ದೇಹ, ಮನಸ್ಸು ಎಲ್ಲ ಅನುಭವ ದ್ವಾರಗಳು, ಅಂದ್ರೆ ಪಂಚೇಂದ್ರಿಯಗಳೇನಿದ್ದಾವೆ ಇವುಗಳನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳದೆ ಹೋದ್ರೆ ನಾವು ದುಃಖಕ್ಕೆ ಈಡಾಗ್ತೀವಿ ಅಂತ. Then ಸ್ಪರ್ಶ ಮತ್ತು ಅನುಭವಗಳು, ಸಂವಹನ, ಒಳ್ಳೆಯದು ಕೆಟ್ಟದ್ದು, ಇಲ್ಲಿಗೆ ಆ, ಒಂದು ಅದನ್ನು ತಿಳ್ಕೊಳ್ಳದೆ ಹೋದ್ರೂ ಕೂಡ ನಾವು ದುಃಖಕ್ಕೆ ಒಳಗಾಗ್ತೀವಿ. ವೇದನೆ, ಅನುಭವದ ಭಾವನೆ, ತೃಷೆ, ಲಾಲಸೆ ಮತ್ತು ಬಯಕೆ. ಉಪಾದಾನ ಅಂದರೆ ಅಂಟಿಕೊಳ್ತಕ್ಕಂಥದ್ದು, ಅಂದರೆ ಬಿಟ್ಟುಕೊಡದ ಸ್ವಭಾವ.
ಭವ ಅಂದರೆ ಮುಂದಿನ ಪರಿಸ್ಥಿತಿ, ಅಂದರೆ ಬದುಕಿನ ವೇದಿಕೆ. ಜಾತಿ ಹೊಸ ಪ್ರಾರಂಭ, ಹುಟ್ಟು. ಜರಾಮರಣ ಅಂದರೆ ವೃದ್ಧಾಪ್ಯ ಮತ್ತು ನಾಶ. ಈ ಹನ್ನೆರಡು ಕಾರಣಗಳಿಂದ ಅಲ್ಲಿ ಏನಾಗುತ್ತೆ, ದುಃಖವು ಹುಟ್ಟುತ್ತದೆ ಅನ್ನುವಂಥದ್ದನ್ನು ಈ ಒಂದು ಮೊದಲ ಹನ್ನೆರಡು ಕಡ್ಡಿಗಳು ಹೇಳ್ತವೆ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಹನ್ನೆರಡು ಕಡ್ಡಿಗಳು ಏನು ಹೇಳ್ತವೆ ಅಂದರೆ ದುಃಖದಿಂದ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಂತೆ. ಅಂದರೆ ಇಲ್ಲಿ ಕಾರಣನೂ ಬರೋದಿಲ್ಲ, ಪರಿಣಾಮನೂ ಬರೋದಿಲ್ಲ ಅಂತಕ್ಕಂಥ ತತ್ವವನ್ನು ತೋರಿಸ್ತವೆ. ಅಂದರೆ ಅಜ್ಞಾನದಿಂದ ದೂರ ಆದರೆ ಸಂಸ್ಕಾರ ನಿಲ್ಲುತ್ತದೆ. ಅಂದರೆ ನೀನು ಅಜ್ಞಾನದಿಂದ ದೂರ ಆದರೆ, ನೀನು ಸಂಸ್ಕಾರವಂತನಾಗಿದ್ದರೆ ನಿನಗೆ ಯಾವ ದುಃಖ ಆಗೋದಿಲ್ಲ, ಸಮಸ್ಯೆಗಳು ಬರಲ್ಲ. ಸಂಸ್ಕಾರ ನಿಂತರೆ ವಿಜ್ಞಾನ ನಿಲ್ಲುತ್ತದೆ, ವಿಜ್ಞಾನ ನಿಂತರೆ ನಾಮರೂಪ ನಿಲ್ಲುತ್ತದೆ, ನಾಮರೂಪ ನಿಂತರೆ ಷಡಾಯನ ನಿಲ್ಲುತ್ತದೆ, ಷಡಾಯನ ನಿಂತರೆ ಸ್ಪರ್ಶ ನಿಲ್ಲುತ್ತದೆ, ಸ್ಪರ್ಶ ನಿಂತರೆ ವೇದನೆ ನಿಲ್ಲುತ್ತದೆ, ವೇದನೆ ನಿಂತರೆ ತೃಷೆ ನಿಲ್ಲುತ್ತದೆ. ನೋಡಿ, ಒಂದಕ್ಕೊಂದು ಹೇಗೆ ಲಿಂಕ್ ಇದೆ ಇದು. ತೃಷೆ ನಿಂತರೆ ಉಪಾದಾನ ನಿಲ್ಲುತ್ತದೆ. ಅಂದರೆ ದಾಹ, ಉಪಾದಾನ ಅಂದರೆ ಐಶ್ವರ್ಯ, ಸಂಪತ್ತು ಅಂತೀವಲ್ಲ, ಅಂದರೆ ನನಗೆ ಬೇಕು ಅನ್ನೋಂಥದ್ದು ಸ್ಟಾಪ್ ಆದರೆ ನಿನಗೆ ಯಾವುದೂ ಅದ್ರ ಮೇಲೆ ಆಸೆ ಬರಲ್ಲ ಅಂತ. ಉಪದಾನ ನಿಂತರೆ ಭವ ನಿಲ್ಲುತ್ತದೆ, ಅಂದರೆ ಭವದ ಬಂಧನ, ಅಂದರೆ ಈ ಒಂದು ಜಗತ್ತಿನ ಬಂಧನ ನಿಲ್ಲುತ್ತದೆ. ಭವ ನಿಂತರೆ ಜಾತಿ ನಿಲ್ಲುತ್ತದೆ, ಅಂದರೆ ನಿನ್ ನಿನ್ನ ಬಗ್ಗೆ ನಿನಗೆ ಆಸೆಗಳೇ ಇಲ್ಲ ಅಂತ ಹೇಳಿದರೆ ನಿನಗೆ ಯಾವ ಜಾತಿ ಆದರೂ ತಗೊಂಡು ನೀನೇನು ಮಾಡ್ತೀಯ ಅನ್ನುವಂಥದ್ದು. ಜಾತಿ ನಿಂತರೆ ಜರಾಮರಣ, ಅಂದರೆ ನೀನು ಯಾವ ಜಾತಿ ಅವನು ಹೇಗೆ ಏನು ಎನ್ ಹೇಗೆ ಅಂತ ನಿನ್ನ ಲಕ್ಷಣಗಳನ್ನು ನೀನು ಪ್ರತ್ಯೇಕಿಸ್ಕೊಳ್ಳದೆ ಹೋದರೆ ನಿನಗೆ ದುಃಖ ಅಥವಾ ವೃದ್ಧಾಪ್ಯ ಅಥವಾ ಮರಣ ಅನ್ನೋ ಅದ್ರ ಬಗ್ಗೆ ಯೋಚನೆನೇ ಇರಲ್ಲ, ನೀನು ಈ ಪ್ರಕೃತಿಯಲ್ಲಿ ನೀನು ಒಬ್ಬನಾಗ್ತೀಯ ಅಂತ. ಜರಾಮರಣ ನಿಂತರೆ ದುಃಖ ಸಂಪೂರ್ಣವಾಗಿ ಕೊನೆಗಾಣುತ್ತದೆ ಅನ್ನುವಂಥ ಒಂದು ಈ ಮುಂದಿನ ಹನ್ನೆರಡು ಕಡ್ಡಿಗಳ ಒಂದು ಎಕ್ಸ್ಪ್ಲನೇಷನ್ ಇದು. ಓಕೆ, ಇಲ್ಲಿ ಏನಂದರೆ ಅಜ್ಞಾನವನ್ನು ಹೋಗಲಾಡಿಸಿದರೆ ಬದುಕಿನ ಎಲ್ಲ ದುಃಖಗಳು ಸರಿಯಾಗಿ ಕಡಿಮೆ ಆಗುತ್ತವೆ. ಈ ಹಂತಗಳು ವಿರುದ್ಧ ಕ್ರಮದಲ್ಲಿ ನಡೆದು ಕೊನೆಗೆ ಸಂಪೂರ್ಣ ಶಾಂತಿ ತಲುಪುತ್ತದೆ. ಇದು ಕೇವಲ ಧಾರ್ಮಿಕ ಪಾಠವಲ್ಲ, ಮನೋವಿಜ್ಞಾನದಲ್ಲೂ ಕೂಡ ಉಪಯುಕ್ತವಾದಂಥ ಒಂದು ವಿಚಾರಗಳಿದ್ದಾವೆ. ತಪ್ಪು ನಂಬಿಕೆಯಿಂದ ತಪ್ಪು ವರ್ತನೆಗಳಾಗ್ತವೆ. ಸರಿಯಾದ ಜ್ಞಾನದಿಂದ ಸರಿಯಾದ ಜೀವನವನ್ನು ನಾವು ನಡೆಸಬಹುದು. ರಾಷ್ಟ್ರೀಯ ಚಕ್ರ ಇದರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಜೀವನಕ್ಕೆ ಅನ್ವಯಿಸೋದು ಹೇಗೆ ಅಂದರೆ, ತಪ್ಪು ಅಂದರೆ ಅರಿವು, ಅಜ್ಞಾನ ನಮ್ಮ ಜೀವನದ ಎಲ್ಲ ಕಷ್ಟಗಳ ಮೂಲ ತಾಯಿ ಅಂತ. ಅರಿವು ಇದ್ದರೆ ನಮಗೆ ಇದು ಸಮಸ್ಯೆ ಬರಲ್ಲ ಅಂತ. ನಾವು ಸತ್ಯ, ಜ್ಞಾನ, ಸಹಾನುಭೂತಿ ಬಿಟ್ಟು ಬಿಡುವ ಕಲ್ತ್ಕೊಂಡ್ರೆ ಕಷ್ಟಗಳು ನಿಧಾನವಾಗಿ ಕಡಿಮೆ ಆಗ್ತವೆ. ಅಶೋಕ ಚಕ್ರ ನಮಗೆ ಹೇಳುತ್ತದೆ, ನಿಂತರೆ ಕುಸಿತ, ಮುನ್ನಡೆದರೆ ಬೆಳವಣಿಗೆ. ಸೊ ನಾವು ನಡೀತಾ ಇರಬೇಕು, ಧರ್ಮದ ಮಾರ್ಗದಲ್ಲಿ ನಡಿಬೇಕು, ಆವಾಗ ನಾವು ಪ್ರಗತಿಯ ಮಾರ್ಗದಲ್ಲಿ ನಡಿತೀವಿ ಅನ್ನೋದನ್ನು ಈ ಒಂದು ಚಕ್ರವು ನಮಗೆ ತಿಳಿಸ್ಕೊಡ್ತದೆ. ಕೊನೆಯದಾಗಿ ಏನು ಹೇಳ್ಬೋದು, ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿವೆ. ಅವು ನಮ್ಮ ದಿನದ ಇಪ್ಪತ್ನಾಲ್ಕು ಗಂಟೆಗಳಂತೆ ಅವು ನಡೀತಾ ಇದೆ. ಪ್ರತಿಯೊಂದು ಗಂಟೆ ಧರ್ಮ, ಸತ್ಯ ಮತ್ತು ಸೇವೆಗೆ ಮೀಸಲಾಗಿರಲಿ. ಜೀವನ ಚಕ್ರವನ್ನು ನಿಲ್ಲಿಸಬೇಡಿ, ಸದಾ ಮುನ್ನಡೆಯಿರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ independence day. ನಿಮಗೆಲ್ಲರಿಗೂ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ಸ್ನೇಹಿತರೆ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ನಾವು ಒಂದು ಅಭಿಯಾನ ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಅಂತ. ಪ್ರತಿ ಮನೆಯಲ್ಲೂ ಕೂಡ ಯಾರು ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅವ್ರು ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟ್, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ. ಏನಂದ್ರೆ ಅವರು ಅವ್ರ ಮನೆಯಲ್ಲಿ ಇರ್ತಕ್ಕಂತಹ ಪ್ಲಾಸ್ಟಿಕ್ ಅನ್ನ ಸಂಗ್ರಹಿಸಿ ಇಡಬೇಕು. ವಿದ್ಯಾರ್ಥಿಗಳು ಸಂಗ್ರಹಿಸಿ ಒಂದು ಬ್ಯಾಗ್ನಲ್ಲಿ ಇಟ್ಟಿರಬೇಕು. ಪ್ರತಿ ವಾರ ತಂದು ಅದನ್ನ ಶಾಲೆಗೆ ಕೊಡಬೇಕು. ಆ ಶಾಲೆಯಲ್ಲಿ ತಂದು ಕೊಟ್ರೆ ಅಥವಾ ಅಲ್ಲಿ ಹತ್ತಿರದ ಪಂಚಾಯತಿಯವರು ಬಂದು ಅದನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಈಗ ಹೇಳಿದ್ದಾರೆ, ನೀವೇನ್ ಮಾಡಿ ಮನೆಯಲ್ಲಿ ಕಲೆಕ್ಟ್ ಆಗಿರೋದನ್ನ ನೀವು ಶಾಲೆಗೆ ತರ್ಬೋದು. ಅದನ್ನ ನಾನು ಇನ್ನೊಮ್ಮೆ ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಒಟ್ಟು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಮಾಡೋಕ್ಕೋಸ್ಕರ ವಿದ್ಯಾರ್ಥಿಗಳು ಪ್ಲಾಸ್ಟಿಕ್ ಅನ್ನ ಅವ್ರ ಮನೆಯಲ್ಲಿ ಸಂಗ್ರಹಿಸಿ ಇಡಬೇಕು. ಅದನ್ನ ನಮ್ಮ ಮುನ್ಸಿಪಾಲ್ಟಿಯವರು ಅಥವಾ ಪಂಚಾಯತಿಯವರು ಬಂದು ತಗೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಈ ಒಂದು ಪ್ಲಾಸ್ಟಿಕ್ ಮುಕ್ತ ಅಭಿಯಾನಕ್ಕೆ ಈ ಒಂದು ಸ್ವತಂತ್ರ ಆ, ಸಂದರ್ಭದಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಪ್ರತಿಯೊಬ್ಬರು ನಾವು ಪ್ಲಾಸ್ಟಿಕ್ ಅನ್ನ ಬೇರೆ ಬೇರೆಯಾಗಿ ಮಾಡಿ, ಹಸಿ ಕಸ ಮತ್ತು ಒಣ ಕಸ ಅಂತ ಏನು ಹೇಳ್ತೀವಿ ನಾವು, ಅದೆಲ್ಲ ಸಪರೇಟ್ ಇಶ್ಯೂ ಇದೆ. ಸೊ ಪ್ಲಾಸ್ಟಿಕ್ ಮಾತ್ರ ಅದನ್ನ ಒಂದು ಕಡೆ ಕ್ರೋಢೀಕರಣ ಮಾಡಿ ಅದನ್ನ ನಾವು ಒಂದು ಕಡೆ ಹ್ಯಾಂಡ್ ಓವರ್ ಮಾಡುವಂಥದ್ದನ್ನ ಮಾಡೋಣ. ಬನ್ನಿ, ನಾವು ನಮ್ಮ ಜಿಲ್ಲೆಯನ್ನ ಈ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡೋಣ, ಪರಿಸರವನ್ನು ಸಂರಕ್ಷಣೆ ಮಾಡೋಣ. ನಮ್ಮ ದೇಶಕ್ಕೆ ನಾವು ನಾವೇನು ಈಗ ಖಡ್ಗ ಹಿಡ್ಕೊಂಡು ಗನ್ ಹಿಡ್ಕೊಂಡು ಹೋರಾಟ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸಣ್ಣ ಸಣ್ಣ ಕೆಲಸಗಳನ್ನ ನೀವು ಎಲ್ಲರೂ ಕೈ ಜೋಡಿಸಿದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಒಳ್ಳೆ ಒಂದು ಎಂಥೋಸಿಯಾಸ್ಟಿಕ್ ಆಗಿ ಇದು ಔಟ್ಪುಟ್ ಅನ್ನ ಕೊಡುತ್ತೆ. ಏನಂತ ಹೇಳಿದ್ರೆ, ಈಗ ನಲ್ಲಿ ನೀರು ಹರಿದು ಹೋಗ್ತಾ ಇರ್ತದೆ, ಅದನ್ನ ಟ್ಯಾಪ್ ಅನ್ನ ಬಂದ್ ಮಾಡ್ತಕ್ಕಂಥದ್ದು. ಹಗಲೊತ್ತಲ್ಲೇ ಕರೆಂಟ್ ಉರಿತಾ ಇರ್ತದೆ ಬೀದಿ ದೀಪಗಳು, ಅದನ್ನ ಅಲ್ಲಿ ಹೋಗ್ಬಿಟ್ಟು ಯಾರಿಗಾರು ಹೇಳಿ ಅದನ್ನ ಕಡಿಮೆ ಮಾಡಿಸೋತಕ್ಕಂಥದ್ದು. ಗುಂಡಿ ಬಿದ್ದು ಹಾಳಾಗಿ ಎಲ್ಲ ಏನೋ ತೊಂದರೆ ಆಗಿರ್ತದೆ, ಅದನ್ನೆಲ್ಲ ಸ್ಥಳೀಯರಿಂದ ಅದನ್ನ ಇದು ಮಾಡುವಂಥದ್ದು. ಶಾಲೆಗಳ ಸುಣ್ಣ ಬಣ್ಣ ಎಲ್ಲ ಹಾಳಾಗೋಗಿರ್ತದೆ, ಅದನ್ನ ಹಳೆ ವಿದ್ಯಾರ್ಥಿಗಳಿಂದ ನೀವು ಪ್ರೇರೇಪಿತರಾಗಿ ಈ ಒಂದು independence day ದಿವಸ ನೀವು ಮೋಟಿವೇಟ್ ಆಗಿ ಬಂದ್ಬಿಟ್ಟು ನಮ್ಮ ಶಾಲೆಗೆ ಅದನ್ನ ಸುಣ್ಣ ಬಣ್ಣ ಮಾಡಿಕೊಡುವಂಥದ್ದು. ಈ ತರ ಏನಾದ್ರೂ ಒಂದು ಒಳ್ಳೆ ಕೆಲಸ ಸ್ವಾತಂತ್ರ್ಯೋತ್ಸವ ದಿವಸದಿಂದ ಬರೀ ಆಚರಣೆ ಮಾಡಿಬಿಡೋದಲ್ಲ, ಅದಕ್ಕೋಸ್ಕರ ದೇಶಕ್ಕೋಸ್ಕರ ಒಬ್ಬ ವ್ಯಕ್ತಿ ಒಂದಾದ್ರೂ ಒಳ್ಳೆ ಕೆಲಸ ಮಾಡಲಿಕ್ಕೆ ನೀವು ಈ ಒಂದು ದಿನ ನೀವು ಒಂದು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ, ಈ ಒಂದು ಆ, ಏನು ಈವೆಂಟು ನಮಗೆ ಒಂದು ಸಾರ್ಥಕತೆ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ವೀರ ಮರಣವನ್ನು ಅಪ್ಪಿರ್ತಕ್ಕಂತಹ, ದೇಶಕ್ಕೋಸ್ಕರ ರಕ್ತವನ್ನ ಸುರಿಸಿರ್ತಕ್ಕಂತಹ, ಬಲಿದಾನವನ್ನು ಮಾಡಿರ್ತಕ್ಕಂತಹ ಎಲ್ಲ ನಮ್ಮ ಪೂರ್ವಜರಿಗೆ ನಾವೆಲ್ಲರೂ ಒಂದು ಹ್ಯಾಟ್ಸ್ ಆಫ್ ಹೇಳೋಣ ಅಂತ ಹೇಳ್ತಾ ಬನ್ನಿ. ಬೋಲೋ ಭಾರತ್ ಮಾತಾ ಕಿ ಜೈ.